ಬಡ ಕುಟುಂಬದಿಂದ ಬಂದ ಪ್ರಧಾನಿ ನರೇಂದ್ರ ಮೋದಿ ಕಡಿಮೆ ವೆಚ್ಚದಲ್ಲಿ ಔಷಧಿಗಳನ್ನು ಒದಗಿಸ್ತಾ ಇದ್ದಾರೆ. ಆದರೆ ರಾಜ್ಯದಲ್ಲಿ ಮಾತ್ರ ಪಿಎಂ ಜನೌಷಧಿ ಮಳಿಗೆಗಳನ್ನು ಮುಚ್ಚಿಸಲಾಗ್ತಾ ಇದೆ. ರಾಜ್ಯ ಸರ್ಕಾರ ಏಕೆ ಇಂತಹ ಅವಿವೇಕ ನಿರ್ಧಾರ ಕೈಗೊಳ್ಳುತ್ತಿದೆ ಎಂದು ತಿಳಿತಾ ಇಲ್ಲ ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ತಿಳಿಸಿದ್ದಾರೆ. ನಗರದ ಜಿಲ್ಲಾಡಳಿತ ಭವನದಲ್ಲಿ ನಡೆದ ಕೆಡಿಪಿ ಸಭೆ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಡವರ ಬಗ್ಗೆ ಕಾಳಜಿ ಇದ್ರೆ ಜನೌಷಧಿ ಮಳಿಗೆಗಳ ಪ್ರೋತ್ಸಾಹ ನೀಡಲಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಈ ರೀತಿ ಆಗೋದು ಅವರ ಘನತೆಗೆ ಸೂಕ್ತವಲ್ಲ ಎಂದು ಹೇಳಿದ್ದಾರೆ. Bureau report Salahuddin, N K S T V four, Chikkaballapur.
ಜನೌಷಧಿ ಕೇಂದ್ರಗಳು ಮುಚ್ತಾ ಇರ್ತಕ್ಕಂಥದ್ದು, ಮುಚ್ಚಲಿಕ್ಕೆ ಹೇಳಿರುವಂಥದ್ದು ದುರ್ದೈವ ಅಂತ ನಾನು ಬಣ್ಣಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆ. ಮಾನ್ಯ ಪ್ರಧಾನಮಂತ್ರಿಗಳು ಒಂದು ಬಡ ಕುಟುಂಬದಿಂದ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಆ ಬಡವರ ಸಂಕಷ್ಟವನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಒಬ್ಬ ನಿಜವಾದಂಥ ಬದ್ಧತೆ ಇರ್ತಕ್ಕಂಥ ಪ್ರಧಾನಮಂತ್ರಿ. ಇವತ್ತು ಇದೇ ಔಷಧಿ, ಜನೌಷಧಿಯಲ್ಲಿ ಸಿಕ್ಕುವಂಥ ಔಷಧಿ, ಇವತ್ತು ನಾವು ಪ್ರತಿಷ್ಠಿತವಾಗಿರ್ತಕ್ಕಂಥ ಸಂಸ್ಥೆಗಳ ಔಷಧಿಯನ್ನು ತೆಗೆದುಕೊಂಡ್ರೆ ಇದಕ್ಕಿನ್ನ ಎಪ್ಪತ್ತು ಪರ್ಸೆಂಟು, ಎಂಬತ್ತು ಪರ್ಸೆಂಟು, ನೂರು ಪರ್ಸೆಂಟ್ ಕೆಲವು ಮೆಡಿಸಿನ್ನು ಜಾಸ್ತಿ ಆಗ್ತದೆ ಅದರ ವೆಚ್ಚ. ಅದನ್ನು ಕಡಿಮೆ ಮಾಡಿ ಬಡವರಿಗೆ ಅದೇ ಮೆಡಿಸಿನ್ನು ಜನೌಷಧಿ ಮಳಿಗೆಗಳಲ್ಲಿ ಕೊಡುವಂಥ ಕೆಲಸ ಮಾಡಿದ್ರು. ಅದನ್ನು ಕಾರಣ ಗೊತ್ತಿಲ್ಲ ನನಗೆ, ರಾಜ್ಯ ಸರ್ಕಾರ ಯಾಕೆ ಜನೌಷಧಿಯನ್ನು ಮುಚ್ಚಿ ಅಂತ ಹೇಳ್ತಾ ಇದ್ದಾರೆ, ನಿಜವಾಗ್ಲೂ ಕೂಡ ಗೊತ್ತಿಲ್ಲ. ಇವರಿಗೆ ಬಡವರ ಬಗ್ಗೆ ಚಿಂತನೆ ಇದ್ದರೆ, ಬಡವರ ಬಗ್ಗೆ ಬದ್ಧತೆ ಇದ್ದರೆ ತಕ್ಷಣ ಇಂತಹ ಒಂದು ಅವಿವೇಕಿತನದ ನಿರ್ಧಾರಗಳನ್ನು ಕೈ ಬಿಡಬೇಕು. ಬಡವರ ಪರ ಇರ್ತಕ್ಕಂಥ ಯೋಜನೆಗಳನ್ನು ಅದಕ್ಕೆ ಸಹಕಾರ ಕೊಡಬೇಕು, ಶಕ್ತಿ ತುಂಬಬೇಕು. ಇದನ್ನು ನಾನು ಮಾನ್ಯ ಆರೋಗ್ಯ ಸಚಿವರಿಗೂ ಇದನ್ನು ಮನವಿ ಮಾಡ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಆಗ್ರಹ ಮಾಡ್ತೇನೆ. ತಾವು ಯಾವಾಗಲೂ ಕೂಡ ಬಡವರ ಬಗ್ಗೆ, ಹಿಂದುಳಿದವರ ಬಗ್ಗೆ ನೀವು ಮಾತಾಡ್ತಾರೆ. ಜನೌಷಧಿಯನ್ನು ಮುಚ್ಚಿ ಅನ್ನುವಂಥ ಸರ್ಕಾರದ, ನಿಮ್ಮ ಸರ್ಕಾರದಲ್ಲಿ ನೀವು ಮುಖ್ಯಮಂತ್ರಿ ಆಗಿರೋವಾಗ ಬರುವಂಥದ್ದು ಇದು ನಿಜವಾಗಿಯೂ ಕೂಡ ನಿಮ್ಮ ಘನತೆಗೆ ತಕ್ಕದ್ದಲ್ಲ ಮತ್ತು ನಿಮ್ಮ ಒಂದು ಲೀಡರ್ಶಿಪ್ಗೆ, ನಿಮ್ಮ ನಾಯಕತ್ವಕ್ಕೆ ಕೂಡ ಇದು ಸರಿ ಹೊಂದೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.